ಇವಾಗ ರೆಡಿ ಮಾಡಿದ್ದೀರಿ ಅವರೆಕಾಳು ಮಿಕ್ಸ್ಚರು ಯಾವ ಥರ ಐತೆ ಅಂತ ಒಂದ್ಸರಿ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡೋಣ ಅವರೆಕಾಳು ಮಿಕ್ಸ್ಚರ್ ಯಾವ ಥರ ಇರ್ತೈತೆ ಅಂತ. ಸಖತ್ತಾಗಿದೆ. ನೀವು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ ಗರಿಗರಿಯಾದ ಅವರೆಕಾಳು mixture friends.
Hi guys, welcome to the my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಅವರೆಕಾಳಿಂದ ಮಿಕ್ಸ್ಚರ್ ಮಾಡೋದು ತೋರಿಸ್ತಿದ್ದೀನಿ. ಇದಕ್ಕಿನ ಬೇಳೆಯಿಂದ ನೋಡ್ತಾ ಇರ್ಬೋದು. ಇವತ್ತು ಒಂದು ಕೆ ಜಿ ಆಗಷ್ಟು ನಾನು ಇದಕ್ಕಿನ ಬೇಳೆ ತೆಗೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಸ್ವಲ್ಪ ಕಡಲೆ ಬೀಜ, ಅರ್ಧ ಕೆ ಜಿ ಆಗಷ್ಟು ಕಡಲೆ ಬೀಜ ಮತ್ತು ಅರ್ಧ ಕೆ ಜಿ ಆಗಷ್ಟು ಅವಲಕ್ಕಿ, ಆಮೇಲೆ ಹುರ್ಗಡ್ಲೆ, ಇಷ್ಟು ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ ನಾನಿವಾಗ. ಅವರೆಕಾಳು ಒಂದು ಕೆ ಜಿ ಆಗೋಷ್ಟು ಇದಕ್ಕಿಟ್ಕೊಂಡಿದ್ದೀನಿ ನಾನು. ಈ ಇಷ್ಟು ಐಟಮ್ಸು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಏನೇನೆಂದರೆ ಇನ್ನೊಂದು ಸರಿ ನಾನು ಹೇಳ್ತೀನಿ. ಇದಕ್ಕಿಟ್ಕೊಂಡಿರೋ ಇದಕ್ಕಿನ ಬೇಳೆ ಮತ್ತು ಕಡಲೆ ಬೀಜ, ಅದಾದಮೇಲೆ ಅವಲಕ್ಕಿ ಮತ್ತು ಅಚ್ಕಾರದ ಪುಡಿ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಅದಾದಮೇಲೆ ಕರಿಬೇವು, ಇದು ಹುರ್ಗಡ್ಲೆ. ಯಾವ ಥರ ಮಾಡೋದಂತ ನಾನು ತೋರಿಸ್ತೀನಿ. ಇದು ತುಂಬ ಚೆನ್ನಾಗಿರ್ತೈತೆ, ಸೀಸನಲ್ಲಿ ಮಾಡಿಟ್ಕೊಂಡ್ರೆ ಚೆನ್ನಾಗಿರ್ತೈತೆ ಸ್ನ್ಯಾಕ್ಸ್ಗೆ. ಇವಾಗ ನಾನು ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದಿತ್ತಾದಮೇಲೆ ಅವರೆಕಾಳು ಹಾಕಿ ಇಟ್ಕೋಬೇಕು. ಅವರೆಕಾಳು ಹಾಕಿ ಫ್ರೈ ಮಾಡ್ಕೋಬೇಕು. ಅವರೆಕಾಳು ಯಾವ ಥರ ಫ್ರೈ ಮಾಡ್ಕೋಬೇಕು ಅಂತ ಫಸ್ಟ್ ಹೇಳ್ತೀನಿ ನಾನು. ಅವರೆಕಾಳಲ್ಲಿ ನೀರಿರಬಾರ್ದು, ಇದಕ್ಕಿಟ್ಕೊಂಡಿರೋ ಸ್ವಲ್ಪ ಡ್ರೈ ಆಗಿರಬೇಕಷ್ಟೇ, ಒಣಗಿಸ್ಬಾರ್ದು. ಆವತ್ತೇ ನೆನೆಸಿ ಇದಕ್ಕೆ ಒಂದು ತ್ಯಾವದ ಒಂದು ಸಾರಿ ಸಾರಿ ಒಂದು ಒಣಗಿರೋ ಬಟ್ಟೆ ಮೇಲೆ ಹಾಕಿ ಅದರಲ್ಲಿರೋ ತೇವಾಂಶ ಹೋದ್ಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು. ಇದು ಯಾವ ಥರ ಬೇಯೋದು ನಮ್ಗೆ ಗೊತ್ತಾಗುತ್ತೆ ಅಂದರೆ, ಫ್ರೈ ಆಗೋದು ಯಾವ ಥರ ಅಂತ ಹೇಳಿದ್ರೆ, ಅದು ಕಂದು ಬಣ್ಣ ಬರ್ತೈತೆ, ಈ ನೊರೆ ಎಲ್ಲ ಝೀರೋ ಇದ್ರಿಗೆ ಬರುತ್ತೆ, ಫುಲ್ಲು ನೊರೆನೇ ಸ್ಟಾಪ್ ಆಗಿರ್ತೈತೆ. ಆವಾಗ ಬೆಂದೈತೆ ಅಂತ ಅಂದ್ಕೊಬೇಕು ನಾವು. ಬ್ರೌನ್ ಶೇಡ್ ಬರೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು.
ಈ ರೆಸಿಪಿ ತುಂಬ ಚೆನ್ನಾಗಿರ್ತದೆ. ಸಂಜೆ ಟೈಮು ಟೀ ಜೊತೆ ಸ್ನ್ಯಾಕ್ಸ್ಗೆ ಮತ್ತು ಊಟದ ಜೊತೆ ನಂಚ್ಕೊಳ್ಳೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಿಕ್ಸ್ ಮಂತ್ ಬೇಕಾದರೂ ಇರ್ತೈತೆ. ನಾವು ಈ ಸೀಸನಲ್ಲಿ ಇದೇ ಥರ ಮಾಡಿ ಎತ್ತಿಟ್ಕೊತೀವಿ. ನೋಡ್ತಾ ಇರ್ಬೋದು, ಒಂದು ಸರಿ ಫ್ರೈ ಮಾಡಿ ಒಂದು ಸೈಡ್ಗೆ ಹಾಕಿಟ್ಕೊಂಡಿದ್ದೀನಿ. ಗ್ರೀನ್ ಕಲರು ವೈಟ್ ಕಲರೆಲ್ಲ ಸಖತ್ತಾಗಿದೆ ಇದಕ್ಕಿನ ಬೇಳೆ. ಇವಾಗ ಕಡಲೆ ಬೀಜ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ ಗರಿಗರಿಯಾಗಿರಬೇಕು. ನೋಡ್ತಾ ಇರ್ಬೋದು, ಇದಕ್ಕಿನ ಬೇಳೆ ಇಷ್ಟು ಒಂದು ಕೆ ಜಿ ಆಗೋಷ್ಟು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಕಡಲೆ ಬೀಜ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಈ ಲೆವೆಲ್ಗೆ ಫ್ರೈ ಮಾಡ್ಕೊಂಡ್ರೆ ಸಾಕು. ತುಂಬ ಚೆನ್ನಾಗಿರ್ತೈತೆ, ಟೇಸ್ಟ್ ಅಂತೂ ಸಖತ್ತಾಗಿರ್ತೈತೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ಈ ರೆಸಿಪಿ ಅಂತಲೇ ಹೇಳ್ತೀನಿ. ಅದಾದಮೇಲೆ ಇವಾಗ ಅವಲಕ್ಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಗಟ್ಟಿ ಇರೋಂಥ ಅವಲಕ್ಕಿ ತಗೋಬೇಕು, ಪೇಪರ್ ಅವಲಕ್ಕಿ ತಗೋಬಾರ್ದು. ಅದಾದಮೇಲೆ ಇವಾಗ ಒಗ್ಗರಣೆ ಕೊಡ್ತೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಿತ್ತಾದಮೇಲೆ ಕರಿಬೇವು ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದಾದಮೇಲೆ ಕರಿಬೇವು ಸೊಪ್ಪು ಫ್ರೈ ಆಗ್ತಾ ಇದ್ದಂಗೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋಂತು ಫ್ರೈ ಮಾಡ್ಕೊತೀನಿ. ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ತಕ್ಕೊಂಡು ಸಿಪ್ಪೆ ತೆಗಿದ್ದೀರ ಹಾಗೆ ಜಜ್ಜಿಟ್ಕೋಬೇಕು. ಜಜ್ಜಿಟ್ಕೊಂಡು ಇವಾಗ ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಹುರ್ಗಡ್ಲೆ ಇದು ಸ್ವಲ್ಪ ಫ್ರೈ ಆದರೆ ಸಾಕು. ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಕಡಲೆಪಪ್ಪೆಲ್ಲ ಸೀದೋಗ್ಬಿಡ್ತೈತೆ. ಹಾಗಾಗಿ ಸಾಕು ಇಷ್ಟರ ಮಟ್ಟಿಗೆ ಫ್ರೈ ಮಾಡ್ಕೊಂಡ್ರೆ ಲೋ ಫ್ಲೇಮಲ್ಲಿ. ಅದಾದಮೇಲೆ ಇವಾಗ ನಾವು ಏನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಕಡಲೆ ಬೀಜ ಮತ್ತು ಹಿಟ್ಟಿನ ಬೇಳೆ, ಅವಲಕ್ಕಿ ಇಷ್ಟು ನಾನು ಹಾಕಿ ಫ್ರೈ ಮಾಡ್ಕೊಬೇಕು. ಇನ್ನೊಂದು ಸರಿ ಒಗ್ಗರಣೆ ಕೊಡ್ತೀವಲ್ಲ ಅದರಲ್ಲಿ ಹಾಕಿ ಫ್ರೈ ಮಾಡ್ಕೊಬೇಕು. ತುಂಬ ಚೆನ್ನಾಗಿರ್ತೈತೆ ಈ ರೆಸಿಪಿ. ಉಪ್ಪು ಖಾರ ಅಂತ ಕೊಟ್ಬಿಟ್ರೆ ಸಖತ್ತಾಗಿರ್ತೈತೆ. ಇನ್ನು ಮಕ್ಕಳು ಸ್ನ್ಯಾಕ್ಸ್ಗೆ ಎಲ್ಲನೂ ಸಂಜೆ ಟೈಮ್ ನಮಗೂ ತಿನ್ನೋಕ್ಕೆ ನೆಂಚ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರ್ತೈತೆ. ನಾನು ಯಾವಾಗಲೂ ಸೀಸನಲ್ಲಿ ಈ ಥರ ಮಾಡಿ ಇಟ್ಕೊತೀನಿ, ನೀವು ಕೂಡ ಈ ಸರಿ ಟ್ರೈ ಮಾಡಿ. ಇದು ಅವಲಕ್ಕಿ ಇಷ್ಟು ಹಾಕಿ ಫ್ರೈ ಮಾಡ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ.
ಟೇಸ್ಟ್ ಮಾಡೋಣ ಒಂದು ಸರಿ ಗರಿಗರಿಯಾದ ಅವರೆಕಾಳು ಮಿಕ್ಸ್ಚರ್ ಯಾವ ಥರ ಇರುತ್ತೆ ಅಂತ. ಸಖತ್ತಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್ ಈ ರೆಸಿಪಿ. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆ, ಸಖತ್ತಾಗೈತೆ. ಇದು ಒಂದು ಸರಿ ಮಾಡಿಟ್ಕೊಂಡ್ರೆ ಇವಾಗ ಒಂದು ಆರು ತಿಂಗಳು ತನಕ ಇರ್ತೈತೆ, ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ಗೆ. ನೀವು ಕೂಡ ಈ ಥರ ಒಂದು ಸಿಕ್ಸ್ ಮಂತ್ಗೆ ಹಾಕಷ್ಟು ಸ್ಟೋರ್ ಮಾಡಿ ಇಟ್ಕೊಬೋದು. ಯಾಕಂದರೆ ಇವಾಗ ಅವರೆಕಾಯಿ ಸೀಸನು, ನೆಕ್ಸ್ಟ್ ಸೀಸನ್ ಮುಗಿದ್ಮೇಲೆ ಅವರೆಕಾಯಿ ಸಿಕ್ಕಲ್ಲ. ಈ ಸೀಸನಲ್ಲಿ ಈ ಥರ ಮಾಡಿ ಇಟ್ಕೊಳ್ಳಿ. Thank you for watching. ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ.